ಕರಿತಾರೆ ಅಂತ ಹೇಳಿದ್ರು ಸಿ ಎಂ ಅವರು. ಬಟ್ ಆನಂತರ ಇದು ಮಾಡಿಲ್ಲ.
ಜಿಲ್ಲೆಯ ವಿಷಯದೊಳಗೆ ಈ ಸರ್ಕಾರ ಸಂಪೂರ್ಣ ವಿಫಲ ಆಗ್ಯದ ಮತ್ತು ಈ ವಿಷಯವನ್ನು ಸರಿದಾರಿಗೆ ತರುವಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರು ಕೂಡ ವಿಫಲ ಆಗಿದ್ದಾರೆ.
ಸರ್, ಯಾವುದೂ ಸರ್ಕಾರ ಈ ಜಿಲ್ಲೆ ಬಗ್ಗೆ ಇದು ಮಾಡಿಲ್ಲಲ್ಲ ಸರ್. ಬಿ ಜೆ ಪಿ ಸರ್ಕಾರದಾಗೂ ಚಿಕ್ಕೋಡಿ ಜಿಲ್ಲೆ ಆಗಲಿಲ್ಲ.
ಅದನ್ನು ನಾ ಹೇಳ್ತೇನಲ್ಲ, ಒಂದು ಈ ಜಿಲ್ಲೆ ನೀವು ಇದು ಇದು ಒಂದು ಪಾಯಿಂಟ್ ಕೇಳಿದಿರಿ ಅನ್ನೋ ದೃಷ್ಟಿಯಿಂದ ನಿಮ್ಗೆ ಹೇಳ್ತಾ ಇದ್ದೀನಿ ನಾನು. ಆ ವಿಷಯಕ್ಕೆ ಇದಾಗಬಾರ್ದು, ತೊಂದರೆ ಆಗಬಾರ್ದು. ಈ ಜಿಲ್ಲೆಯ ಅಗಾಧತೆಯನ್ನು ನಾವು ಒಂದು ಸಲ ಗಮನ ಹರಿಸಿದಾಗ ಈ ಜಿಲ್ಲೆ ಐವತ್ತು ಲಕ್ಷ ಜನಸಂಖ್ಯೆ ಅದ, ಐದು ನೂರ ಇಪ್ಪತ್ತೈದಕ್ಕಿಂತ ಹೆಚ್ಚು ಗ್ರಾಮ ಪಂಚಾಯಿತಿಗಳದಾವ. ಐದು ನೂರ ಇಪ್ಪತ್ತೈದು ಗ್ರಾಮ ಪಂಚಾಯಿತಿಗಳನ್ನು ಒಬ್ಬ ಸಿ ಇ ಒ, ಜಿಲ್ಲಾ ಪಂಚಾಯತ್ ಸಿ ಇ ಒ ಮೇಂಟೈನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಮುನ್ನೂರ ಎಂಬತ್ತೈದು ತಾಲೂಕಾ ಪಂಚಾಯತಿ ಸ್ಥಾನಗಳದಾವ, ಸುಮಾರು ತೊಂಬತ್ತು ಜಿಲ್ಲಾ ಪಂಚಾಯಿತಿ ಸ್ಥಾನಗಳದಾವ ನಮ್ಮ ಜಿಲ್ಲೆಯೊಳಗೆ. ತೊಂಬತ್ತು ಜಿಲ್ಲಾ ಪಂಚಾಯಿತಿ ಆದರೆ ಹೆಂಗೆ ನಡಿಬೋದು ಅಂತ ಯೋಚನೆ ಮಾಡೋದು. ನಾವಿದ್ದಾಗೂ ಎಂಬತ್ತ ಮೂರು ಇತ್ತು ಕಾಣಿಸುತ್ತೆ, ಎಂಬತ್ಮೂರು ಜಿಲ್ಲಾ ಪಂಚಾಯತಿಗಳದ್ದು. ಇದು ಹತ್ರ ನೂರು ಹೋಗ್ಬೋದು ಅಂತ ನನಗೆ ಇದದ, ನೂರು ಜಿಲ್ಲಾ ಪಂಚಾಯತಿ ಸ್ಥಾನ ಸಿಗ್ಬೋದು. ಯಾಕಂದ್ರೆ ಇದ್ರ ಸಲುವಾಗಿ ಒಂದು ವಿಧಾನಸಭೆ ನಡೆದಂಗೆ ನಡೀತದ, ಅಲ್ಲಿ ಕಂಟ್ರೋಲ್ ಮಾಡೋಕ್ಕಾಗೋಲ್ಲ. ಆ ರೀತಿಯಾದಂಥ ಒಂದು ವಾತಾವರಣ ನಿರ್ಮಾಣ ಆಗ್ತದೆ. ನೀವು ಗದಗದಂಥ ಯಾದಗಿರಿ ಅಂತ ಜಿಲ್ಲೆಗಳಿಗೆ ಮೂರು ಮೂರು ತಾಲೂಕಿಗೆ ಒಂದು ಜಿಲ್ಲೆ ಮಾಡೋದಾದ್ರೆ ನಮ್ಮ ಜಿಲ್ಲೆಗೂ ಯಾರ್ಯಾರು ಕೇಳ್ತಾರೆ ಕೊಟ್ಬಿಡ್ರಪ್ಪ ಜಿಲ್ಲೆ, ನಮ್ದೇನು ತಕರಾರಿಲ್ಲ. ಆದ್ರೆ ಸರ್ಕಾರ ನೇಮಕ ಮಾಡಿದಂಥ ಆಯೋಗಗಳು ಕೊಟ್ಟಿರುವಂಥ ವರದಿಯನ್ನು ನೀವು ಧಿಕ್ಕಾರ ಮಾಡಿ, ನಾಲ್ಕು ಆಯೋಗಗಳು ವರದಿ ಕೊಟ್ಟವು ಯಾವ್ಯಾವ ಜಿಲ್ಲೆ ಆಗ್ಬೇಕಂತೇಳಿ. ಆ ನಾಲ್ಕು ಆಯೋಗಗಳ ವರದಿಯನ್ನು ಧೂಳು ತಿನ್ಸಾಕ್ಬಿಟ್ಟಿದ್ರಿ ನೀವೇ ಖರ್ಚು ಮಾಡಿ. ಆಯೋಗಗಳು ಕೊಟ್ಟಂಥ ವರದಿಯನ್ನು ಆಧಾರ ಇಟ್ಕೊಂಡು ಜಿಲ್ಲೆ ಮಾಡಬೇಕಾದದ್ದು ನಿಮ್ಮ ಕರ್ತವ್ಯ ಇತ್ತು, ನೀವು ಮಾಡಲಿಲ್ಲ. ಈಗ ಜಿಲ್ಲೆ ಭಾಳ ದೊಡ್ಡ ಪ್ರಮಾಣ ಆಗ್ಯದ, ಎಲ್ಲರೂ ಜಿಲ್ಲೆ ಕೇಳ್ತಾ ಇದ್ದಾರೆ. ನನಗನ್ನಿಸ್ತದ ಬೆಳಗಾವಿ ಜಿಲ್ಲೆ ಐದು ಜಿಲ್ಲೆ ಮಾಡ್ರು ಏನು ತಪ್ಪಿಲ್ಲ. ಅವ್ರು ಚಿಕ್ಕೋಡಿನೂ ಮಾಡಲಿ, ಅಥಣಿನೂ ಮಾಡಲಿ, ಬೈಲೊಂಗಲ್ಲು ಮಾಡಲಿ, ಗೋಕಾಕು ಮಾಡಲಿ.
ಸರ್, ಈಗ ಚಿಕ್ಕೋಡಿ ಮಿಲಿಟರಿ ಕ್ಯಾಂಟೀನ್ ಒಂದು ಬೇಡಿಕೆ.